ಇನ್ನೂ ಬರ್ಲಿಲ್ಲ?
ಅವ್ವ, ನೀವು ಫ್ರೆಶ್ ಅಪ್ ಆಗ್ರಿ, ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ.
ಅಯ್ಯಪ್ಪ, ನಿಮ್ಮಮ್ಮ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತ? ಏನ ಲಿಫ್ಟ್ನ್ಯಾಗ ಕುಂತಿಗಿಂತಲನಪ್ಪ?
ಏ ನಿನ್ನವನ ಅವನ ಕೈ ಹಿಡಿದು ಕರ್ಕೊಂಡು ಬರಾಕ್ ಬರ್ಲಿಲ್ಲ.
ಅಲ್ಲ ಮಾರಾಯ, ಆ ಲಿಫ್ಟ್ನ್ಯಾಗ ನಿಂತಾಗ ಎಲ್ಲಿ ಕರೆಂಟ್ ಹೊಡಿತೈತೆ ಅನ್ನಂಗಾಗಿತ್ತು. ನಿಂದ್ರದ ಒಂದ ಸೊನ್ನಿ ಒಂದ ಹಾರ್ಕಿಗೆ ಹೊರಗೆ ಬಂದ್ ನಿಂತಾನಿ. ಬಾ ಬಾ ಅಂತ ಹೇಳಿ ಕರೆದ ಬಂದಾನಿಕಿನ್ನ.
ಸಂತಪ್ಪ ಬಾರಿಪ್ಪ, ಲಿಫ್ಟ್ನ್ಯಾಗ ನನಗೂ ಗುರ್ತಾಗಲ್ಲ, ಒಟ್ಟು ಅಮ್ಮನ್ನ ನೋಡ್ಕೊಂಡು ಬರೋಣ ಬಾ. ಯಪ್ಪ ನಾನು ಸಂತು ಹೋಗ್ತೀವಿ, ಅದು ಮ್ಯಾಗಿನ ಫ್ಲೋರ್ ಏನಾರ ಹೋಗಿರ್ಬೇಕು, ಲಿಫ್ಟ್ ಚೆಕ್ ಮಾಡಿ ಅಮ್ಮನ್ನ ಕರ್ಕೊಂಡ್ ಬರ್ತೀವಿ ಬಾ. ಹೌದನ ಸೂರ್ಯ? ಆ ತಗೋರ್ಪ, ಕರ್ಕೊಂಬರ್ರಿ ಅಮ್ಮನ್ನ.
ನನ್ನ ಹೊರಗೆ ಕರ್ಕೊಂಡು ಹೋದಿ ಬೇಜಾತ, ಎಲ್ಲರೂ ಒಂದು ಬಿಗುತ್ತಾ ಬಿಗಿತೀನಿ ನೋಡ್ಲಾ ಈಗ. ನಾನಿ ಲಲ್ಲಲಲಲಲಲ. ಏನ್ ಹೇಳಿದ್ರು ಇದಕ್ಕ ಅರ್ಥನ ಆಗವಲ್ದು, ಬರೇ ಲಲ್ಲಲ್ಲ ಲಲ್ಲಲ್ಲ ಅಂತ ಹಚ್ಚಿ ಬಿಟ್ಟತಲ್ಲ. ಯಪ್ಪ ನಮ್ಮ ಮಂದಿಯವ್ರ ಎಲ್ಲದಿರಿ ಯಪ್ಪ? ಈ ಹುಡುಗನ್ಲಿಂದ ಈ ಕಾಜಿನ ಡಬ್ಬ್ಯಾಗಿಂದ ನಾನು ಹೊರಗೆ ತೆಗಿರಿ ಯಪ್ಪ, ತೆಗಿರಿ. ಸೂರ್ಯ ಸಂತಪ್ಪ.
ಯಮ್ಮ ನೀ ಏನು ಹೆದ್ರು ಬಿಡ್ಬಿ ಯಮ್ಮ, ಹೆದ್ರು ಬೇಡ, ಸುಮ್ಮನೆ ಇರು, ನಾವೆಲ್ಲ ಬರ್ತೀವಿ.
ಅಯ್ಯಯ್ಯೋ, ನನಗ ಬರೇ ಕೈ ಮಾಡೋದಾತ ಯವ್ವ. ಇವೆರಡು ಬಡ್ಯಾರು ದೌಡ್ ಮಾಡಿ ನಮ್ಮಮ್ಮ ಸಿಕ್ಕೊಂಡಳ ಹೊರಗೆ ತೆಗಿಬೇಕನ್ನೋದು ಯತಿ ಇಲ್ಲ ನೋಡು. ಮ್ಯಾಲ ಹೋದ್ರ ತಳಗ್ ಬರ್ತಾರ, ತಳಗ್ ಹೋದ್ರ ಮ್ಯಾಲ್ ಬರ್ತಾರ ಯವ್ವ.
ಸುರೇಶಣ್ಣ, ಅಮ್ಮ ಮ್ಯಾಲ ಹೋದ್ ಕೂಡಲೇ ನಾವು ತಳಗ್ ಬರ್ತೀವಿ. ಇದಕ್ಕ ಏನಾರ ಉಪಾಯ ಕಂಡು ಹಿಡಿಬೇಕು. ಸಂತು, ಏನಾರ ಉಪಾಯ ಹುಡುಕಪ್ಪ. ಆ ಲಿಫ್ಟ್ ಎಲ್ಲಿ ನಿಂದಿರ್ತೈತಿ ಅಲ್ಲೇ ಹೋಗಿ ಕರ್ಕೋಬೇಕು, ಹಂಗ ಏನಾರ ಮಾಡು.
ಲಲ್ಲಲಲಲಲಲ.
ಲಿಫ್ಟ್ ಅವ್ರಾಗ್ಲಿ ನಿಲ್ಸು ಮಟ ನಿಲ್ಲಂಗಿಲ್ಲ ಅಣ್ಣ ಅದು. ಹೌದಾ? ತಡಿಯಣ್ಣ, ಸೆಕ್ಯೂರಿಟಿ ಗಾರ್ಡ್ ಏನಾರ ಮಾಡ್ತಾನ ಏನ ಕೇಳನ್ ಬಾ.
ಅದಕ್ಕ ನಾನು ಈ ಊರಿಗೆ ಬರಬಾರ್ದಿತ್ತ ಯವ್ವ. ಒಲ್ಲೆ ಅಂತ ಬಡ್ಕೊಂಡೆ. ಹುಡುಗರು ಕರೀತಾರ, ಮೊಮ್ಮಕ್ಕಳು ಕರೀತಾರ, ಬಾ ಬಾ ಅಂದು ಕರ್ಕೊಂಬಂದ್ರ ಯವ್ವ ನನ್ನ.
हेलो सिक्योरिटी, वो हमारी नानी मिल गई, लेकिन वो लिफ्ट पे फंस गई है। लिफ्ट पे है क्या? हाँ, लेकिन लिफ्ट कहीं पे भी स्टॉप नहीं हो रहा है, तो आप उसको ना लिफ्ट को ऑटोमेटिक अपने आप स्टॉप करवा दीजिए। साहब जी, मैं एक काम करता हूँ, जब वो ट्वेंटी फिफ्थ फ्लोर पे आती है तो मैं स्टॉप करवा दूंगा। हाँ वैसे ही कीजिए, मैं वहां से मैं अपनी नानी को लेके जाऊंगा। ठीक है साहब जी, आप ऊपर जाके वेट कीजिए, वहीं पे आपको अपनी नानी मिलेगी। Okay, thank you. Welcome साहब जी. ಸುರೇಶ್ ಅಣ್ಣ, ಸೆಕ್ಯೂರಿಟಿಗೆ ಮಾತಾಡಿದೆ. ಅವ ಏನಂದ, ಇಪ್ಪತ್ತೈದನೇ ಫ್ಲೋರ್ ನಿಮ್ಮ ಮನಿ ಐತಲ್ಲ, ಅಲ್ಲೇ ಹೋಗಿ ನೀವು ನಿಂದಿರ್ರಿ, ಅಲ್ಲೇ ನಿಮ್ಮ ಅಜ್ಜಿದ ಲಿಫ್ಟ್ ಬಂದ್ ಕೂಡ್ಲೇನ ನಾ ಸ್ಟಾಪ್ ಮಾಡ್ತೀನಿ, ಕರ್ಕೋರಿ ಅಂದನ. ಹೌದಾ ಸಂತು, ಚಲೋ ಆತ್ಪ, ನಡಿ ಮ್ಯಾಲ ಹೋಗಿ ನಿಂತ್ರುನು ನಡಿ. ಯಮ್ಮ ನೀ ಬಾ ಮ್ಯಾಗ, ನಾವು ನಿನ್ನ ಕರ್ಕೊಂತೇವಿ.
ಎಲ್ಲ ಭಾಡ್ಯ ಸಂತ್ಯ ಎಷ್ಟು ಬದ್ಲಾಗಿಲ್ಲ ನೀನು ಈ ಸಿಟಿಗೆ ಬಂದು. ಇವನ್ ಕೂಟ್ ಕೂಡಿ ಸೂರ್ಯನ ನೋಡ ಹಲ್ಕಿಸಿ ಹಾಕತಾನ ನನ್ ನೋಡಿ. ಇವ್ರು ಭಾಡ್ಯಾರ ಆಮೇಲೆ ಹಲ್ಕಿಸಿ ಅಂತ್ರಿ. ನನ್ನ ಈ ಡಬ್ಬ್ಯಾಗಿಂದ ಹೊರಗ್ ತೆಗೀರ್ಲಾ?
ಯಮ್ಮ ಮ್ಯಾಲ ನಿಂತಿರ್ತೇವ ಬಾ.
ಎಲ್ಲ ಸೂರ್ಯ ಭಾಡ್ಯ, ನಿಮ್ಮ ಅವನ ಬುದ್ಧಿ ತೋರ್ಸಿದಿಲ್ಲ, ನನ್ನ ಮಗನ ಬುದ್ಧಿ ಏಟು ಓತಿಲ್ಲ ಯವ್ವ. ಹ ನೀ ತಳಗ್ ಹೋದ್ರ ನಾ ಮ್ಯಾಲ ಹೋಗ್ತೇನೆ ಅಂತ ಸೊನ್ನಿ ಮಾಡ್ತಾನ.
ಏ ಬೋಡಾ ತಲಿ ಭಾಡ್ಯ, ಎಂತ ಚಂದ ಈ ಡಬ್ಬ್ಯಾಗಿಂದ ಹೊರಗೆ ಹೊಂಟಿದ್ದೆ. ಎಲ್ಲಿದ್ದೆ ಏನ ಇದಿ ಬಂದಂಗ ರಪ್ ಅಂತ ಬಂದು ಒಳಗ ದೂಡಿ ಕದ ಹಾಕದವ, ಇನ್ನು ಮಟ ಕದ ತೆಗಿವಲ್ದು.
ಟ್ವೆಂಟಿ ಫೋರ್ ಅಲ್ಲ ಇದು? ಹಾ, ಮ್ಯಾಗಿಂದ ಟ್ವೆಂಟಿ ಫಿಫ್ತ್ ಅಣ್ಣ, ಇಲ್ಲಿಂದ ವೇಟ್ ಮಾಡೋನು. ಹಾ.
ಯವ್ವ ಯವ್ವ, ನಾಲ್ಕನೇ ಬರೀ ಬೇದ ತಳಗ್ ಬರುದು. ಲಲ್ಲಲಲಲಲಲ. ಯವ್ವ, ಯಾವ್ದ ದೇವ್ರಿಗೆ ಹರಕಿ ಹೊತ್ತು ಮರತೇನೆ ಯವ್ವ, ನನಗದಕ್ಕ ಶಿಕ್ಷೆ ಇದೆ. ಯಾವ ದೇವ್ರಿಗೆ ಗೊತ್ತೇನೆ ಯವ್ವ? ನೆನಪಾತ ಯವ್ವ, ನೆನಪಾತ. ನಮ್ಮ ಮಂದಿಯವ್ರಿಗೆ ಐವತ್ತೊಂದು ಪ್ರದಕ್ಷಿಣೆ ಹಾಕ್ತೇನೆ ಅಂತ ಬೇಡ್ಕೊಂಡಿದ್ನಿ ಯವ್ವ, ಬೇಡ್ಕೊಂಡಿದ್ನಿ, ಹಾಕಿ ಬಂದಿದ್ದಿಲ್ಲ. ಅದಕ್ಕ ದೇವ್ರು ಇವತ್ತ ಐವತ್ತು ಸುತ್ತ ಹೊಡಸ್ತಾನ ಯವ್ವ ನನಗೆ ಈ ಕಾಜಿನ ಡಬ್ಬ್ಯಾಗ. ನಾನಿ ಲಲ್ಲಲಲಲಲಲ.
ಹಾ ಸಂತು, ಟ್ವೆಂಟಿ ಫಿಫ್ತ್ ಫ್ಲೋರಿಗೆ ಬಂತ. ಹಾ ಅಣ್ಣ, ಲಿಫ್ಟ್ ಇಲ್ಲೇ ಸ್ಟಾಪ್ ಆಕೈತ್ ನೋಡ. ಇಪ್ಪ ದೇವ್ರ ಕಾದನ್ಪ, ಚಲೋ ಆತ. ಹ್ಞೂ ಸುರೇಶ್ ಅಣ್ಣ, ಅಮ್ಮನ ಆಸೆ ಪಟ್ಟು ಊರಿಗೆ ಕರೆಸ್ಕೊಂಡೇನಿ. ಅಮ್ಮಗ ಒಂದ್ ವೇಳೆ ಏನಾರ ಆಗಿದ್ರ ನನ್ನ ಪರಿಸ್ಥಿತಿ ಬೇಡಪ್ಪ, ಯಾರಿಗೂ ಬೇಡ. ಸಂತು, ಈಗೆಲ್ಲ ಯಾಕಂತ ಮಾತಾಡ್ತಿ? ಏನಾರ ಯಾಕಾಗ್ಲಿ, ಅಮ್ಮ ಸೇಫ್ ಅದಾಳ. ಈಗ ಲಿಫ್ಟ್ ಸ್ಟಾಪ್ ಆಗುತ್ತಲೇ ಮೊದ್ಲಕ್ಕಿನ ಹೊರ ಕರ್ಕೊಳ್ಳೋಣ. ಹ್ಮ್.
ಹೌದ್ ಬಿಡು, ಮಂದಿಯವ್ರದು ಹರಿಕೆ ನೆನಪಾಗತ್ಲನ ಈ ಕಾಜಿನ ಡಬ್ಬಿ ನಿಂತ್ಕೊಂತ. ಅಪ್ಪ ಪರಮಾತ್ಮ, ಈ ಪೂನಾದಾಗಿಂದ ಬಂದ್ನಿ ಅಂದ್ರ ಮೊದ್ಲು ನಿನಗ ಐವತ್ತೊಂದು ಸುತ್ತ ಹಾಕ್ತೇನೆ ಅಪ್ಪ, ಸುತ್ತ ಹಾಕ್ತಾನೆ.
ಯಮ್ಮ ಬರ್ಬಿ ಹೊರಗೆ.
ಸಂತು ಸಂತಪ್ಪ, ಈ ಕಾಜಿನ ಡಬ್ಬ್ಯಾಗಿಂದ ಅಂತೂ ಇಂತೂ ಹೊರಗೆ ಬನ್ನಿ ಅಪ್ಪ, ಬನ್ನಿ.
ಏ ಶರಾರತಿ, ಚಲ್ ಬಾಹರ್.
ಅಂಕಲ್ ಚಾಕ್ಲೇಟ್.
ಪಹಲೆ ಬಾಹರ್ ನಿಕಲ್.
ನೋಡಿದ್ರಲ್ಲ ಸ್ನೇಹಿತರೆ, ಲಿಫ್ಟ್ನಾಗ ಆ ಹುಡುಗ ಅಮ್ಮನ್ನ ಹೆಂಗ್ ಆಟ ಆಡಿಸ್ತೈತೆ ಅಂತ ಹೇಳಿ. ಆದ್ರೆ ಸ್ನೇಹಿತರೆ, ನೋಡಾಕಿದು ತಮಾಷೆ ಆಗಿರ್ಬಹುದು, ಆದ್ರೆ ಲಿಫ್ಟ್ನಾಗ ಸಿಕ್ಕೊಂಡವ್ರ ಪರಿಸ್ಥಿತಿ ಯಾರಿಗೂ ಬೇಡ. ಯಾಕಂದ್ರೆ ಸ್ನೇಹಿತರೆ, ಈ ತರ ಅನುಭವ ನನ್ನ ಜೊತೆ ಆಗೈತಿ. ಒಂದ್ಸರಿ ಅಲ್ರಿ ಸ್ನೇಹಿತರೆ, ಎರಡ್ ಸರಿ ಆಗೈತಿ. ಹಂಗಾಗಿ ಲಿಫ್ಟ್ ಅಂದ್ಕೊಳ್ಳೇನ ಭಯ ಆಕೈತ್ರಿ ನನಗ. ನನಗ ಲಿಫ್ಟ್ನಾಗ ಯಾವೆಲ್ಲ ಕೆಟ್ಟ ಅನುಭವ ಅದು ಒಂದ್ ನನ್ನ ಒಂದು ಮನದಾಳದ ಮಾತನ್ನ ನಿಮ್ ಜೊತೆ ಹಂಚ್ಕೋತೇನಿ. ಒಂದ್ಸರಿ ಸ್ನೇಹಿತರೆ, ನಮ್ಮ ತಾಯಿಗೆ ಬಹಳ ಆರಾಮಿರ್ಲಿಲ್ರಿ, ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿದ್ವಿ. ಅವಾಗ ರಾತ್ರಿ ಒಂದೂವರೆ ಆತ್ರಿ. ನಾವು ನಮ್ಮ ತಾಯಿಗೆ ಎರಡು ಹೆಣ್ಮಕ್ಳು, ಎರಡು ಗಂಡ್ಮಕ್ಳು, ನಾಲ್ಕು ಜನ ಹಾಸ್ಪಿಟಲ್ಗೆ ಹೋಗಿ ಮಮ್ಮಿನ ಅಡ್ಮಿಟ್ ಮಾಡಿದ್ವಿ. ಅವಾಗ ಟೈಮ್ ರೀ ಸ್ನೇಹಿತರೆ ಎರಡು ಗಂಟೆ ಆಗಾಕ್ ಬಂತ. ಡಾಕ್ಟರ್ ಒಳಗೆ ಯಾರನ್ನೂ ಬಿಡ್ತಾ ಇರ್ಲಿಲ್ಲ, ಬರೀ ಮೆಡಿಸಿನ್ ಬರ್ದು ಕೊಡ್ತಿದ್ರು, ಇವನ್ನೆಲ್ಲ ತಗೊಂಡ್ ಬಂದ್ ಕೊಡ್ರಿ ಅಂತ ಹೇಳಿ. ಅದಕ್ಕೆ ನಾನು ವಿಚಾರ ಮಾಡಿದೆ, ನಾಲ್ಕು ಜನ ನಿದ್ದಿಗೆಡೋದಕ್ಕಿಂತ ಒಬ್ಬರಿದ್ರೆ ಚಲೋ ಅಂತ ಹೇಳಿ ನನ್ನ ಎರಡು ತಮ್ಮನ್ನ ಅಕ್ಕನ್ನ, ಯಾಕಂದ್ರೆ ಅಕ್ಕನೂ ಕೂಡ ಶುಗರ್ ಪೇಷಂಟ್ ರೀ, ಅದಕ್ಕೆ ನೀವು ಮನೆಗೆ ಹೋಗ್ರಿ, ಎಲ್ಲಾರು ನಿದ್ದಿಗೆಟ್ರೆ ಉಪಯೋಗ ಇಲ್ಲ, ನೀವು ಈಗ ಹೋಗಿ ಮಲ್ಕೋರಿ, ಬೆಳಗ್ಗೆ ಯಾರು ಬಂದ್ರೆ ನಾ ಹೋಗಿ ಮಲ್ಕೋತೀನಿ, ಹಂಗ್ ಮಾಡೋನು, ಎಲ್ಲಾರು ನಿದ್ದಿಗೆಟ್ರೆ ಎಲ್ಲರಿಗೂ ನಮಗೂ ಆರಾಮಿಲ್ದಂಗ ಆಕತಿ, ಅದಕ್ಕೆ ಬೇಡ ನೀವು ಮನೆಗೆ ಹೋಗ್ರಿ ಅಂತ ಅವ್ರನ್ನ ಒತ್ತಾಯಪೂರ್ವಕವಾಗಿ ನಾನು ಮನೆಗೆ ಕಳ್ಸಿದೆ ಸ್ನೇಹಿತರೆ. ಎರಡು ಹದಿನೈದು ಅಂದ್ರೆ ಅವ್ರು ಮೂರು ಜನನು ಮನೆಗೆ ಹೋದ್ರು ಸ್ನೇಹಿತರೆ. ನಾನು ಎಮರ್ಜೆನ್ಸಿ ವಾರ್ಡ್ ಎದುರುಗಡೆನೆ ಕುತ್ಕೊಂಡಿದ್ದೆ ಹೊರಗೆ. ಒಂದ್ ಎರಡು ಇಪ್ಪತ್ತು ಅಥವಾ ಇಪ್ಪತ್ತೈದು ಆತ್ರಿ ರಾತ್ರಿ. ಒಬ್ರು ನರ್ಸ್ ಬಂದ್ರೆ ಅದ್ರೊಳಗ ಮೂರ್ ತರ ಇಂಜೆಕ್ಷನ್ ಬರೆದ್ ಕೊಟ್ಟಿದ್ರೆ, ಇವ್ನ್ ತಗೊಂಡ್ ಬರ್ರಿ, ಇಮಿಡಿಯೇಟ್ಲಿ ಅವ್ರಿಗೆ ಈ ಇಂಜೆಕ್ಷನ್ ಕೊಡ್ಬೇಕಂತ ನನಗೆ ಹೇಳಿದ್ರು. ಆ ಹಾಸ್ಪಿಟಲ್ನಾಗ ನಾನು ಅದೇನ್ರಿ ನಾಲ್ಕನೇ ಫ್ಲೋರ್, ಮೆಡಿಕಲ್ ಶಾಪ್ ಐತ್ರಿ, ಫುಲ್ ಗ್ರೌಂಡ್ ಫ್ಲೋರಿಗೆ ಐತಿ. ಚೀಟಿ ತಗೊಂಡೆ ಸ್ನೇಹಿತರೆ.
ಕೆಳಗ ಮೆಟ್ಲ ಇಳಿದು ಹೋಗಕ್ಕ ಬಹಳ ಭಯ ಆತ್ರಿ. ಮೂರ್ ಫ್ಲೋರ್ ಇಳಿದು ಹೋಗೋ ಮಟ್ಟ ಲೇಟ್ ಆಕೈತಿ. ನಮ್ಮ ಮಮ್ಮಿಗೆ ಬೇರೆ ಎಮರ್ಜೆನ್ಸಿ ಇತ್ತಂತ ಹೇಳಿ ಲಿಫ್ಟ್ ಯೂಸ್ ಮಾಡಿದ್ರಾತಂತ ಲಿಫ್ಟ್ ಓಪನ್ ಮಾಡಿದೆ ಸ್ನೇಹಿತರೆ. ಲಿಫ್ಟ್ ಒಳಗಡೆ ಒಬ್ಬ ಮನುಷ್ಯ ನಿಂತಿದ್ದ. ಆ ಮನುಷ್ಯ ತಲೆಗೆ ಟೊಪ್ಕೆ ಹಾಕೊಂಡಿದ್ದ ಸ್ನೇಹಿತರೆ. ಒಂದ್ ಎರಡು ಸೆಕೆಂಡ್ ವಿಚಾರ ಮಾಡಿದೆ, ಹೋಗ್ಲೋ ಬೇಡ ಅಂತ ಹೇಳಿ. ಬಟ್ ನಮ್ಮ ಮಮ್ಮಿ ನೆನೆಸ್ಕೊಂಡು ಇಲ್ಲ ನಾನು ಹೋಗಿ ಅದು ಜಲ್ದಿ ನಾನು ಇಂಜೆಕ್ಷನ್ ತಂದು ಕೊಡ್ಬೇಕಂದ್ರೆ ಸರಿ ಇರ್ಲಿ ಅಂತ ಓಂ ನಮಃ ಶಿವಾಯ ಅನ್ಕೊಂತ ಲಿಫ್ಟ್ನಾಗ ಹೋದೆ ಸ್ನೇಹಿತರೆ. ಹೋಗಿ ಆ ಮನುಷ್ಯನ ಹಿಂದೆ ನಾನು ನಿಂತ್ಕೊಂಡೆ. ಹೇಳ್ತೇನ್ರಿ ಸ್ನೇಹಿತರೆ, ಅವತ್ತ ನನಗೆ ವಿಚಿತ್ರ ಆತ್ರಿ. ಆ ಮನುಷ್ಯ ಹೆಂಗ್ ನಿಂತಾನ ಹಂಗ ನಿಂತಾನ್ರಿ, ಒಂದು ಚೂರು ಅಳಗಾಡ್ತಾ ಇಲ್ಲ. ಲಿಫ್ಟ್ ನಲ್ಲಿ ಬೇರೆ ಮಿರರ್ ಇರುತ್ತಲ್ರಿ, ಆ ಮಿರರ್ ಒಳಗ ನನಗೆ ಕಾಣಿಸ್ತಾನ. ಆದ್ರ ಆ ಮನುಷ್ಯ ಉಸಿರಾಡ್ತಾನೋ ಇಲ್ಲೋ ಅದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಅವ್ನಿಗೆ ಏನು ಅಳಗಾಡ್ತಾ ಇಲ್ಲ, ಕೈನೂ ಆಡಿಸ್ವಲ್ಲ, ಕಾಲನೂ ಆಡಿಸ್ವಲ್ಲ. ಸ್ನೇಹಿತರೆ, ಒಂದ್ ಮನುಷ್ಯ ಬಹಳತನ ಹಿಂಗ ಸ್ಟೇಟ್ ನಿಲ್ಲಕ್ ಆಗಲ್ರಿ, ಒಂದ್ ಚೂರು ಏನಾರ ಅಳಗಾಡಕ ಬೇಕು. ನನಗ ವಿಚಿತ್ರ ಆತ್ರಿ ಅವ್ನು ನೋಡಿ. ಜೊತೆಗೆ ಭಯ ಅಂತೂ ಸಿಕ್ಕಾಪಟ್ಟಿ ಆತ್ರಿ. ಆ ಲಿಫ್ಟ್ನಾಗ ಕೆಳಗ್ ಬರೋ ಮಟ ಅಂದ್ರ ಒಂದು ಮೂವತ್ತರಿಂದ ಮೂವತ್ತೈದು ಸೆಕೆಂಡ್ ಆಗಿರ್ಬೇಕ್ರಿ ಸ್ನೇಹಿತರೆ. ನಿಜವಾಗ್ಲೂ ನನಗೆ ನಾ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನೆನಪಾತ್ರಿ. ನಾನು ಯಾವ ದೇವ್ರ ಪೂಜೆ ಮಾಡ್ತೇನೆ ಎಲ್ಲಾ ದೇವ್ರನ್ನೂ ಕೂಡ ನೆನೆಸಿದೆ. ಹೆಂಗಾದ್ರೂ ಮಾಡಿ ನಮ್ಮ ಮಮ್ಮಿಗೆ ಇಂಜೆಕ್ಷನ್ ಒಯ್ದು ನಾನು ಸೇಫ್ಟಿಯಾಗಿ ಕೊಡ್ಬೇಕಪ್ಪ ದೇವ್ರ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ಮೂವತ್ತೈದು ಸೆಕೆಂಡ್ನಾಗ ಸ್ನೇಹಿತರೆ, ನಾನು ಇವತ್ತು ಜೀವಂತ ಇರೋದು ಕೊನೇನಾ ಅಂತ ಅನಿಸ್ಬಿಡ್ತ್ರಿ ನನಗೆ. ಅಂದ್ರೆ ಮನಸ್ಸಿನಾಗ ನಾನಾ ತರ ವಿಚಾರಗಳು, ನನ್ನ ಮಕ್ಕಳು ನೆನಪಾಗ್ತಾರ, ನಮ್ಮ ಹಸ್ಬೆಂಡ್ ನೆನಪಾಗ್ತಾರ, ಜೊತೆಗೆ ನನ್ನ ತಾಯಿ ಅಣ್ಣತಮ್ಮರು ಎಲ್ಲರನ್ನೂ ನೆನೆಸ್ಕೊಂಡು ತುಂಬಾ ಅಂದ್ರೆ ಅದು ನನಗೆ ಅನುಭವ ಹೆಂಗಂದ್ರಿ, ನನಗೆ ಅದನ್ನ ಹೇಳಾಕ ಪದ ಸಿಗ್ತಾ ಇಲ್ಲ. ಇಷ್ಟೆಲ್ಲ ವಿಚಾರಗಳು ತಲೆಯಲ್ಲಿ ಬಂದು ಹೋಗೋ ಮಟ ಅಂದ್ರೆ ಲಿಫ್ಟ್ ಓಪನ್ ಆತ್ರಿ ಸ್ನೇಹಿತರೆ. ನಾನಂತೂ ಮೊದ್ಲು ಹೊರಗಡೆ ಬಂದೆ. ಹಿಂತಿರುಗಿ ಆ ಮನುಷ್ಯನನ್ನ ನೋಡಿದೆ. ಅವ್ನು ಹೆಂಗ್ ನಿಂತಿದ್ದ ಹಂಗ ನಿಂತಿದ್ದ ಸ್ನೇಹಿತರೆ. ಬಟ್ ಅವನು ಲಿಫ್ಟ್ ನಿಂದ ಹೊರಗೆ ಬರೋ ತರ ಅಂತೂ ನನಗೆ ಕಾಣ್ಲಿಲ್ಲ. ನನಗೆ ಭಯ ಆಗಿ ನಾನು ಒಂದು ಸೆಕೆಂಡ್ ಅಲ್ಲಿ ನಿಲ್ಲಿಲ್ಲ. ಜಲ್ದಿ ಬಂದು ಮೆಡಿಕಲ್ ಶಾಪಿಗೆ ಬಂದು ಮೆಡಿಸಿನ್ ತಗೊಂಡೆ. ಲಿಫ್ಟ್ ಯೂಸ್ ಮಾಡಿ ಹೋಗ್ಬೇಕಂತ ಅನ್ಕೊಂಡೆ ಸ್ನೇಹಿತರೆ. ಆದ್ರೆ ನನಗಂತೂ ಧೈರ್ಯ ಇರ್ಲಿಲ್ಲ. ಅದಕ್ಕೆ ಮೆಟ್ಲ ಯೂಸ್ ಮಾಡಿ ಹತ್ತಿ ಹೋದೆ ಸ್ನೇಹಿತರೆ. ಹೋಗಿ ಸಿಸ್ಟರಿಗೆ ಮೊದಲು ಇಂಜೆಕ್ಷನ್ ಕೊಟ್ಟೆ. ಸ್ವಲ್ಪ ಮನ್ಸಿಗೆ ಸಮಾಧಾನ ಆತ. ಬಟ್ ಅದು ಭಯ ಅನ್ನೋದು ನನಗೆ ಹೋಗಿರ್ಲಿಲ್ಲ ರೀ. ಆಮೇಲೆ ಇನ್ನೊಂದು ಅದೇ ತರ ಘಟನೆ ಆತ. ಮಕ್ಕಳ ಎಜುಕೇಶನ್ ಸಂಬಂಧ ಸುಮಾರು ವರ್ಷ ನಾನು ಹುಬ್ಳಿ ಒಳಗಿದ್ದೆ. ಒಂದು ದಿನ ನನಗೆ ಅನಿವಾರ್ಯವಾಗಿ ಮನೆ ನೋಡೋ ಪ್ರಸಂಗ ಬಂತ. ಅವಾಗ ಒಂದು ಅಪಾರ್ಟ್ಮೆಂಟ್ನಾಗ ಒಂದು ಸಣ್ಣ ಮನೆ ಐತ್ರಿ, ನೀವು ಬೇಕಿದ್ರೆ ನೋಡ್ ಬರ್ರಿ ಅಂತ ಒಬ್ರು ಅಡ್ರೆಸ್ ಕೊಟ್ರು. ಅದು ಫುಲ್ ಲಾಸ್ಟ್ನೇ ಫ್ಲೋರಿಗೆ ಮನೆ ಐತ್ರಿ ಸ್ನೇಹಿತರೆ. ಮೆಟ್ಲ ಹತ್ತಾಕ್ ನನಗೆ ಆಗ್ತಿರ್ಲಿಲ್ಲ ಅಂತ ಹೇಳಿ ನಾನು ಲಿಫ್ಟ್ ಯೂಸ್ ಮಾಡಿದೆ. ಲಿಫ್ಟ್ನಾಗ ಯಾರೂ ಇಲ್ಲ ಸ್ನೇಹಿತರೆ, ಖಾಲಿ ಇತ್ತು. ಲಿಫ್ಟ್ನಾಗ ಹತ್ತಿದೆ ಸ್ನೇಹಿತರೆ. ಅದು ಎರಡು ಫ್ಲೋರ್ ಮ್ಯಾಲ ಹೋಗಿ ಫುಲ್ ಸ್ಟಾಪ್ ಆಗಿ ನಿಂತ್ಬಿಡ್ತ್ರಿ. ಆ ಇತ್ತಾಗ ಕೆಳಗೂ ಹೋಗ್ವಲ್ದ, ಆ ಕಡೆ ಮ್ಯಾಲೇನೂ ಹೋಗ್ವಲ್ದ. ನನಗನ್ನಿಸ್ತೈತಿ ಏನು ಕರೆಂಟ್ ಹೋಗಿತ್ತೋ ಏನೋ, ನನಗೇನು ಗುರ್ತಿಲ್ರಿ. ಬಟ್ ಅದು ಒಂದು ಒಂದು ನಿಮಿಷ ಸ್ಟಾಪ್ ಆತ್ರಿ ಅಲ್ಲೇ. ಅವಾಗ ಅನ್ಕರು ಸ್ನೇಹಿತರೆ ನನಗೆ ಭಯ ಆತ್ರಿ ನಿಜವಾಗ್ಲೂ. ಲಿಫ್ಟ್ನಾಗ ಬೇರೆ ಕತ್ಲೈತಿ, ಎದುರುಗಡೆ ಯಾವ ಫ್ಲೋರು ಕಾಣಿಸ್ತಾ ಇಲ್ಲ, ಬಾಗ್ಲಾನು ಓಪನ್ ಆಗವಲ್ದು. ಬಟನ್ ಒತ್ಕಾತೇನ್ರಿ, ಯಾವ್ದೋ ಒಂದು ಒತ್ಕಿದ್ರೆ ಏನ್ರ ವರ್ಕ್ ಆಕೈತಂತ ಏನು ವರ್ಕ್ ಆಗಕತ್ತಿಲ್ಲ. ನಿಜವಾಗ್ಲೂ ಅವತ್ತು ಮಾತ್ರ ಸತ್ತು ಸತ್ತು ಬದುಕಿದೆ. ಒಂದ್ ನಿಮಿಷದ ಮೇಲೆ ಲೈಟ್ ಆನ್ ಆತ್ರಿ ಸ್ನೇಹಿತರೆ. ಅದು ಮೂರನೇ ಫ್ಲೋರಿಗೆ ಓಪನ್ ಆತ.
ಇಷ್ಟು ಭಯ ಆಗಿತ್ತು ಅದು ಓಪನ್ ಆಗೋದು ಒಂದರಿ. ಯಾವ ಮನೇನೂ ನಾನು ನೋಡಕ್ ಹೋಗ್ಲಿಲ್ಲ. ಮೂರನೇ ಫ್ಲೋರ್ನಾಗ ಲಿಫ್ಟ್ನಾಗಿಂದ ಹೊರಗೆ ಬಂದು ಮೆಟ್ಲ ಯೂಸ್ ಮಾಡಿ ಕೆಳಗಿಳಿದು ಸೆಕ್ಯೂರಿಟಿ ಗಾಡಿಗೆ ಹೋಗಿ ಹೇಳಿದೆ, ಏನ್ರಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿರ್ತಾರ, ಲಿಫ್ಟ್ ಸರಿಯಾಗಿ ವರ್ಕ್ ಆಕೈತೆ ಇಲ್ಲ ಚೆಕ್ ಮಾಡ್ರಿ, ನನ್ನ ಜೊತೆ ಹಿಂಗೊಂದು ಇನ್ಸಿಡೆಂಟ್ ಆತ, ದಯಮಾಡಿ ವಯಸ್ಸಾದವ್ರು ಯಾರಾದ್ರೂ ಇದ್ರೆ ಭಾಳ ತೊಂದರೆ ಆಕೈತಿ, ನೋಡ್ರಿ ಸರ್ ಅದು ಸ್ವಲ್ಪ ನೋಡಿ ಚೆಕ್ ಮಾಡಿಸ್ರಿ ಅಂತ ಅವ್ರಿಗೊಂದು ಮಾತು ತಿಳಿಸಿ ನಾನು ವಾಪಸ್ ಬಂದೆ ಸ್ನೇಹಿತರೆ. ನಾನು ಯಾವ ಮನೇನೂ ನೋಡಕ್ ಹೋಗ್ಲಿಲ್ಲ.
ಇದನ್ನೆಲ್ಲ ನಿಮ್ ಜೊತೆ ಯಾಕೆ
ಯಾಕೆ ಹಂಚ್ಕೊಂಡೆ ಅಂದ್ರೆ, ದಯಮಾಡಿ ಹಾಸ್ಪಿಟಲ್ನಾಗ ಯಾರಾದ್ರೂ ಎಮರ್ಜೆನ್ಸಿ ಒಳಗಿದ್ರೆ ಒಬ್ಬರೇ ಮಾತ್ರ ಇರಕ್ ಹೋಗ್ಬೇಡ್ರಿ ಸ್ನೇಹಿತರೆ. ಹಗಲಿ ಓಕೆ, ರಾತ್ರಿ ಮಾತ್ರ ಒಬ್ರು ಗಂಡ್ಮಕ್ಳು ಒಬ್ರು ಹೆಣ್ಮಕ್ಳು ಕಂಪಲ್ಸರಿಯಾಗಿ ಇರ್ರಿ. ಯಾಕಂದ್ರೆ ನನ್ನ ಜೊತೆ ಆಗಿದ್ದ ಅನುಭವ ನಿಮಗೂ ಕೂಡ ಆಗ್ಬಹುದು. ಅದಕ್ಕೆ ಸ್ನೇಹಿತರೆ ದಯಮಾಡಿ ಆದಷ್ಟು ರಾತ್ರಿ ವೇಳೆದಾಗ ಇಬ್ರು ಮೂವರು ಜನ ಇರ್ರಿ. ಅದಕ್ಕೆ ಸ್ನೇಹಿತರೆ ಲಿಫ್ಟ್ನಾಗ ಹೋಗೋರು ಪ್ರತಿ ಒಬ್ರು ಫೋನ್ ಅನ್ನ ಕಂಪಲ್ಸರಿ ತಗೊಂಡು ಹೋಗ್ರಿ. ಅಕಸ್ಮಾತ್ ಏನಾದ್ರೂ ಲಿಫ್ಟ್ ಪ್ರಾಬ್ಲಮ್ ಆಗಿ ಎಲ್ಲಾದ್ರೂ ನಿಂತ್ರೆ ನೀವು ಯಾರಿಗಾದ್ರೂ ಕಾಲ್ ಮಾಡಿ ವಿಷಯ ತಿಳಿಸ್ಬೋದು. ಅದಕ್ಕಾಗಿ ಇದೊಂದು ನನ್ನ ಮನದಾಳದ ಮಾತನ್ನ ತಮ್ಮ ಜೊತೆ ಹಂಚಿಕೊಂಡೆ. ದಯಮಾಡಿ ಎಲ್ಲಾದ್ರೂ ನಾನು ತಪ್ಪಾಗಿ ನುಡಿದಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ವಿಡಿಯೋ ನೋಡ್ತೀರಿ ಲೈಕ್ ಮಾಡಂಗಿಲ್ಲ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂಥವ್ರು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ ಸ್ನೇಹಿತರೆ. ಮಲ್ಲಿಕಾ, ಮನಿ ಭಾರಿ ಚಂದ ಐತ್ವಾ, ದೊಡ್ಡದು ಐತ್ ನೋಡು. ಹ್ಞೂ ಅತ್ತಿ, ಮನಿ ಭಾಳ ಚಂದ ಐತ್ರಿ, ಮತ್ತೆ ದೊಡ್ಡದು ಐತಿ. ಅತ್ತಿಯರ ಈ ಮನಿ ಮಾಲಕ್ರ ನಮ್ಮಪ್ಪಗ ಕ್ಲಾಸ್ಮೇಟ್ ರೀ. ಹೌದನ?
ಏ ಅಡ್ಡಿ ಇಲ್ಲ ಬಿಡು, ಭಾರಿ ಚಂದ ಐತಿ ಮತ್ತ ಮನಿ. ಸಿಟಿಯಾಗ ಇಷ್ಟು ದೊಡ್ಡ ಮನಿ ಸಿಗೋದು ಭಾರಿ ಅಪರೂಪ.
ಚಲೋ ಆತ್ ನೋಡಿ ಯಾಡು ಅತ್ತಿ ಮಾವ. ಸಣ್ಣ ಸಸಿನ ಹೊಗಳಿದ್ದ ಹೊಗಳಿದ್ದ, ಏನ್ ಊರಾಗ ಯಾರ್ದು ದೊಡ್ಡ ಮನಿ ಇಲ್ಲನ ಅನ್ನೋರಂಗ ಮಾತಾಡ್ತಾರ. ಹ್ಮ್ ನಮ್ಮ ಮನಿ ನೋಡಿದ್ರ ಇನ್ನು ಏನಂತಾರ ಏನ. ನಮ್ಮ ಮನ್ಯಾಗ ನೋಡಿದ್ರ ತೂಗ್ ಮಂಚ, ಹಾ ಇಂಪಾರ್ಟೆಂಟ್ ಸೋಫಾ, ಫರ್ನಿಚರ್ ನೋಡಕ್ ಎರಡು ಕಣ್ಣು ಸಾಲಂಗಿಲ್ಲ. ಅತ್ತಿಯರ ಇಲ್ಲೆಲ್ಲ ಬಾಡ್ಗಿ ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಅದಾವ್ರಿ.
ಹಾ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ?
ಹ್ಞೂ ರೀ ಮಾವರ, ಇಂಥ ಮನಿಗೆ ಒಂದ್ ಐವತ್ ಸಾವಿರ ರೂಪಾಯಿ ತಗೊಂತಾರ್ರಿ. ಐವತ್ ಸಾವಿರ ರೂಪಾಯ ವರ್ಷಕ್ಕ ಒಂದು ಪೀಕಿಂದ ಬರ್ತತ್ ನಮಗ ಲಾಭ. ನಾವು ಇಂಥ ಮನಿ ಹಿಡಿದ್ರ ಒಂದ ತಿಂಗಳ ಬಾಡ್ಗಿನ ಅದ.
ಹಾ, ವರ್ಷ ಪೂರ್ತಿ ದುಡಿದು ಇಂಥದೊಂದು ಮನಿ ಹಿಡಿಯ ಒಂದ ತಿಂಗಳ ಬಾಡಿಗೆ ಕೊಟ್ಟು ಒಂದ್ ತಿಂಗಳಿದ್ದು ಎರಡನೇ ತಿಂಗಳಿಗೆ ಮತ್ತೆ ಊರಿಗೆ ಬಾ.
ಆರ ಅತ್ತೀರೊಂದ್ ಏನ್ರ ಹೇಳ್ತಾರ, ನೀವ್ ಒಂಥರ ತಿಳ್ಕೊಂತೀರಿ. ಅದ ಸೈವ ನೀನ ಹೇಳುವ ಪ್ರೇಮ ತಿಳಿಸಿ.
ಮೊನ್ನೆ ಮತ್ತಿನ ಅನ್ನ ಕುಂತ ಅಲ್ಲ, ಐವತ್ತು ಸಾವಿರ ರೂಪಾಯಿ ಒಂದ ತಿಂಗಳಿಗೆ ಹೊಕ್ಕತ್ತಂತ ಹೇಳಿ ಅದಕ್ಕ ಅಂದೆ.
ಇಲ್ರಿ ಮಾವಾರ ಅತ್ತೀರ ಪರಿಚಯ ಅಂತ ಹೇಳಿ ಬರೇ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರಿ ನಮ್ಗೆ ಇದನ್ನ ಬಾಡ್ಗಿನ.
ಇಪ್ಪತ್ತೈದ?
ಹ್ಞೂ ರೀ ಮಾವರ, ಒಂದ್ ಐದ್ ಆರು ಸಾವಿರ ರೂಪಾಯಿ ಕೇಳ್ಬೇಕಾಗಿತ್ತು ನೀವು.
ಲೇ ನಿನ್ನವನ, ಇದನ್ನೇನ ಹುಬ್ಬಳ್ಳಿ ಧಾರವಾಡ ಮಾಡಿನ ಐದು ಸಾವಿರಕ್ಕ ಮನಿ ಸಿಗಾಕ? ಇಲ್ಲೆಲ್ಲ ಜಗ್ಗ ದುಬಾರಿ ತಗೋ, ಅಷ್ಟು ಸರಳ ಜೀವನ ಇಲ್ಲ.
ಪ್ರೇಮಕ್ಕ, ಶೋಭಕ್ಕ, ನೀವು ಮುಖ ತಕ್ಕೋ ಹೋಗ್ರಿ. ಅಲ್ಲಿಕ ನಾವು ಸ್ನಾನ ಮಾಡಿ ಬಂದ್ಬಿಡ್ತೇವೆ. ಹೌದು, ಸ್ನಾನ ಮಾಡಿ ಬರ್ತೇವೆ. ಅತ್ತೀರ ಮಾವರ ನೀವು ಕುಂದ್ರಿ, ನಿಮ್ಗೆ ಚಾ ತಗೊಂಡ್ ಬರ್ತೇನೆ.
ಅಷ್ಟು ಮಾಡುವ ಮಲ್ಲಿಕ.
ಬಾ ಶೋಭಾ, ಜಳಕ ಮಾಡೋಣ. ಹ್ಮ್ ಚಾ ತಗೊಂಡ್ ಬರ್ತೇನ್ರಿ ಮಾವರ.
ಅವ್ವ ಬರಾಕ ಎಷ್ಟೊತ್ತಾತಲ್ಲ? ಸಂತಪ್ಪಗ ಫೋನ್ ಹಚ್ಚಿ ಕೇಳ್ತಾನಿ.
ಮರಯ್ಯ, ನನಗೆ ವಿಚಿತ್ರ ಆಗೈತಪ್ಪ. ನಾನು ಹಿಂದೆ ಇದ್ದಕಿ ಯಾಕೆ ಹೊರಗೆ ಬರ್ಲಿಲ್ಲ ಏನಕ್ಕಿ? ಒಟ್ಟು ವಿಚಾರ ತಕ್ಕೋರಿ ಹಚ್ಚಿ.
ಹಲೋ ಸಂತು. ಹಾ ಯಪ್ಪ, ಹಮ್ ಸಿಕ್ಕಾಳ. ಹ್ಞೂ ಯಪ್ಪ, ಕರ್ಕೊಂಬರಾತೀವಿ. ಹ್ಞೂ ಬರ್ರಿಪ್ಪ, ಇಡ್ಲ್ಯಾ? ಹ್ಞೂ ಯಪ್ಪ, ಇಡು.